ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಎಲ್ಲ ಕೆಲಸನೂ ಆಗ್ಯದ್ರಿ, ಜಳಕ ಅದೆಲ್ಲ ಆಗ್ಯದ. ಈಗ ಅಡ್ಗೆ ಮಾಡ್ಬೇಕ್ರಿ. ನಾನು ಅಡ್ಗೆ ಕೆಲಸ ಏನೂ ಮಾಡಿಲ್ರಿ. ಈಗ ಅಡ್ಗೆ ಏನು ಮಾಡ್ಬೇಕಂತೇಳಿ ನೋಡಮ್ರಿ. ಅಂದ್ರೆ ದಪ್ಪ ಮೆಣಸಿನ್ಕಾಯಿ ಇರ್ತಾವಲ್ರಿ, ಅದ್ರದ್ದು ಒಂದು ಹೊಸ ವಿಧಾನದೊಳಗೆ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಬರ್ರಿ, ಅದನ್ನು ಯಾವ ರೀತಿ ಮಾಡೋದಂತ ಹೇಳಿ ಬಿ ನೋಡಮ್ರಿ. ಇವಾಗ ಸಮ್ಮು ಇವತ್ತು ಶನಿವಾರ ಅಲ್ರಿ, ಸಾಲಿಗೆ ಹೋಗ್ತಾನ. ಅವನಿಗೆ ಟಿಫನ್ ಅಂತೂ ಕಟ್ಟಂಗಿಲ್ಲ ರೀ ಇವತ್ತು ಶನಿವಾರಕ್ಕೊಮ್ಮೆ ಟಿಫನ್ ಒಯ್ಯಂಗಿಲ್ಲ ರೀ. ಅದಕ್ಕೆ ಇಲ್ಲೇ ಮನೆಗೆ ಊಟ ಮಾಡಿಸಿ ಕಳಿಸ್ತೀನಿ ರೀ ಅವ್ನಿಗೆ ಸಾಲಿಗೆ ಸಮ್ಮುಗ. ಈಗ ನೋಡ್ರಿ, ನಾನು ಇಲ್ಲಿ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ಇವಾಗ ನಾನು ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕೋತೀನಿ ರೀ ನಾನು. ಓಪ, 1.5 ಸ್ಪೂನ್ ಆಗುವಷ್ಟ ಎಣ್ಣೆ ಹಾಕೊಂಡು ನೋಡ್ರಿ. ಹಾಂ, ಹೊಸ ಫೋನ್ ತರಮ್. ಇವಾಗ ಎಣ್ಣೆ ಬಿಸಿ ಅಲ್ರಿ. ಸಮೋ ತಂಗಿ ದೋಡಲ್ ತಂಗಿ ದೋಡ್ ತೂಗೆಪ್ಪ ಜರ. ಹ್ಞೂ, ಬುಬು ಮಾಡ ಆಡ್ಸಕಿ. ನಮ್ಮ ಸಮು ನೋಡ್ರಿ, ಜಗಳ ಆಡಿ ಆಡ್ಸಕತ್ತೇನ್ರಿ ಅವ್ರ ತಂಗಿ. ನೀರ್ ಚಲವಾ ಆ ಕಡೆ ತೂಗೆಪ್ಪಕಿ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗ್ಯದ. ಇದಕ್ಕೆ ನಾನಿಲ್ಲಿ ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಜೀರಿಗೆ ಸಾಸಿವೆ ಏನೋ ಹಾಕೊಳಂಗಿಲ್ರಿ. ಹಾಕಮ್ಮ ಹಾಕೆ. ನಮ್ಮ ಸಮೃದ್ಧಿ ಅದು ಅಳ್ಳಕೊತ್ತೇವ್ ನೋಡ್ರಿ. ಆಕಿ ಗಪ್ ಮಾಡಿ ಬರ್ತೀನಿ ರೀ ಇವಾಗ. ಇವಾಗ ಉಳ್ಳಾಗಡ್ಡಿ ಆಟೋ ತನಕ ಫ್ರೈ ಅಲ್ರಿ. ಈಗ ನೋಡ್ರಿ, ಇಲ್ಲೇ ಉಳ್ಳಾಗಡ್ಡಿ ಫ್ರೈ ಅಲ್ಲಗತ್ತಾವ್ರಿ. ಯಾರು ಇಲ್ಲಪ್ಪ, ನೀವು ಹೋಗಿ ಊಟ ಮಾಡು. ಉಳ್ಳಾಗಡ್ಡಿ ಜಾಸ್ತಿ ಗೋಲ್ಡನ್ ಕಲರ್ ಆಗೋ ತನಕನೂ ಫ್ರೈ ಮಾಡ್ಕೊಬಾರ್ದ್ರಿ, ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಈಗ ನೋಡ್ರಿ, ದಪ್ಪ ಮೆಣಸಿನ್ಕಾಯಿ ನೋಡ್ರಿ, ಈ ರೀತಿ ಕಟ್ ಮಾಡೀನಿ ನಾನು. ಇಷ್ಟಿಷ್ಟ ಕಟ್ ಮಾಡೀನಿ ಅಂದ್ರೆ ಕ್ಯಾಪ್ಸಿಕಮ್ ಅಂತಾರಲ್ರಿ ಅವ್ರು. ಈಗ ಇವ ಉಳ್ಳಾಗಡ್ಡಿ ಸಂಗಟ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಸಂಗಟ ಹಾಕೊಂಡು ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇವು.
ಚಲೋ ಹೋಲೆ ನಾ.
ನಾವ್ ಇದಕ್ಕೆ ಈಗೇನು ಖಾರ ಉಪ್ಪು ಅದು ಏನು ಹಾಕಲ್ರಿ, ಆದ್ರ ಕ್ಯಾಪ್ಸಿಕಮ್ನು ಉಳ್ಳಾಗಡ್ಡಿ ಥರನ ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ, ಈಗ ಎಣ್ಣೆಗ ಫ್ರೈ ಆಗ್ಬೇಕ್ರಿ ಇವು ಚಲೋ. ಇದ್ರ ಕಲರ್ ಎಲ್ಲ ಚೇಂಜ್ ಆಗ್ಬೇಕ್ರಿ. ಅಲ್ಲಿ ತನಕ ಇವ ಎಣ್ಣೆಗ ಫ್ರೈ ಮಾಡ್ಕೊಳಮ್ರಿ.
ಅಲ್ಲಿ ಊಟ ಒಯ್ಯ ಹೊಟ್ಟೆ ಈಗ.
ಈಗ ನೋಡ್ರಿ, ಈ ರೀತಿ ಫ್ರೈ ಆಗ್ಲಕತ್ತಾವ್ರಿ ಇವ ನೋಡ್ರಿ. ಹಿಂಗ ಎಣ್ಣೆಗ ನಮ್ಮ ಇವು ಮೆಣಸಿನ್ಕಾಯಿ ಈ ರೀತಿ ಫ್ರೈ ಮಾಡ್ಕೊಂಡೆ ಅಂದ್ರೆ ಪಲ್ಯ ಟೇಸ್ಟ್ ಇನ್ನಷ್ಟ ಜಾಸ್ತಿ ಆಗ್ತದೆ. ಹಾಗಾಗಿ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡಕತ್ತೀನಿ ರೀ ನಾನು ಇವತ್ತು. ಹೊಸ ವಿಧಾನ ರೀ ಇದು ನೋಡ್ರಿ. ಇವಾಗ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ರೀ, ಒಂದು 4ರಿಂದ 5-6 ಟೊಮೆಟೊ ಹಣ್ಣ, ಸಣ್ಣ ಸಣ್ಣ ಇದು ರೀ. ಒಂದು 4-5 ಟೊಮೆಟೊ ಹಣ್ಣು ಕಟ್ ಮಾಡಾಕೀನಿ ರೀ. ಅದ್ರಾಗ ಇವತ್ತು ಹೊಲಕ್ಕೆ ಬುತ್ತಿ ಒಯ್ತಾರೆ ರೀ, ಪಲ್ಯ ಜಾಸ್ತಿ ಬೇಕಾಗ್ತದೆ ರೀ. ಅದ್ರ ಲೆಕ್ಕ ಟೊಮೆಟೊ ಹಣ್ಣು ಜಾಸ್ತಿ ಒಯ್ತೀನಿ ರೀ ನಾನು. ಈಗ ಇವು ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕು ರೀ. ಈಗ ಇದಕ್ಕೆ ಅರ್ಶಿನ ಪೌಡ್ರ್ ಹಾಕೊಳಮ್ರಿ. ನಾನಿಲ್ಲಿ ಅರ್ಶಿನ ಪೌಡ್ರ್ ಹಾಕ್ತೀನಿ ನೋಡ್ರಿ, ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ರೀ.
ಮತ್ತೆ ರಾತ್ರಿ.
ಉಳ್ಳಾಗಡ್ಡಿ ಪೌಡ್ರ್ ಹಾಕಿ ತಿರುಗತ್ತೀನಿ.
ಇದು ಬಾಯಿ ಕಂಡೋಡ್ ತಂಗಿ ಬಂದ.
ಕ್ಯಾಪ್ಸಿಕಮ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡಿ ಪಲ್ಯ ಮಾಡಿ ನೋಡ್ರಿ, ಭಾಳ ಚಂದ ಆಗ್ತದ್ರಿ ಅದು. ನೋಡ್ರಿ ಈಗ ಟೊಮೆಟೊ ಹಣ್ಣು ಹಾಕಿದ್ದೀನಿ.
ಹಾಕಮ್ಮ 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 ಹಾಕಮ್ಮ.
ಈಗ ನೋಡ್ರಿ ಇದೀಗ ಹಸಿ ಖಾರ ರೀ, ಉಪ್ಪು ಹಾಕಿ ಕುಟ್ಟಿರುವಂಥ ಹಸಿ ಮೆಣಸಿನ್ಕಾಯಿ ಇದು. ಕಲ್ಗಲ್ನ್ಯಾಗ ಉಪ್ಪು ಹಾಕಿ ಕುಟ್ಟೀನಿ ಇದು. ಇವಾಗ ಹಸಿ ಖಾರ ಹಾಕೊಂಡಿನ್ರಿ. ಈಗ ಇದು ತಿರುವಂಬ್ರಿ, ಯಾಕಂದ್ರೆ ಖಾರನು ಫ್ರೈ ಆಗ್ಬೇಕ್ರಿ ಎಣ್ಣೆಗೆನ. ಈಗ ನಾನು ಏನು ನೀರು ಹಾಕ್ಲಾರ್ದ ಟೊಮೆಟೊ ಹಣ್ಣು ಫ್ರೈ ಮಾಡ್ಕೋತಾ ಇದ್ದೀನಿ ರೀ. ಮತ್ತು ಖಾರ ಒಂದು ಹನಿ ಸಮೇತ ಇವಕ್ಕೆ ನೀರು ಹಾಕಿಲ್ರಿ, ಹಾಗೆ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಟೊಮೆಟೊ ಹಣ್ಣ ನೀರಿನ ಅಂಶ ಬಿಡ್ತದಲ್ರಿ, ಹಾಗಾಗಿ ಈ ಖಾರನು ಒಂದು ಸ್ವಲ್ಪ ಇದ್ರೊಳಗೆ ಫ್ರೈ ಅಲ್ರಿ.
ಬಾ ಬಾ ಈಗ ಮುಚ್ಕೊಳ್ ಬಾರೋ.
ಏ ಸಮ ಊಟ ಮಾಡಬೇಡ ಬೇಡ, ನಿಂಗೆ ಸಾರಿಗೆ ತಡ ಆಗ್ತದೆ, ಮತ್ತೆ ನಾ ರೆಡಿ ಮಾಡ್ಬೇಕೀಗ.
ಬೆಳಕಾಗ ಬಾ ಪಟ್ನ ಮೈ ತಗೋಬೇಕು ನಾ.
ಇದು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಖಾರ ಅದೆಲ್ಲ ಫ್ರೈ ಆಗ್ಯಾವ್ರಿ, ಟೊಮೆಟೊ ಹಣ್ಣು ಫ್ರೈ ಆಗ್ಯಾವ್ರಿ.
ನನ್ನ ತಂಗಿ ಮನೆ ಆಮೇಲೆ ನನ್ನ ತಂಗಿ ಮನೆ
ನೋಡ್ರಿ ನೀರು ಹಾಕ್ಲಾರ್ದ ಎಣ್ಣೆ ಒಳಗನ ಇದೆಲ್ಲ ಫ್ರೈ ಆಗ್ಯಾವ ನೋಡ್ರಿ.
ಆಮೇಲೆ
ನೋಡ್ರಿ ಕಾಣಿಸ್ತಲ್ರಿ ಎಷ್ಟು ಚಂದ ಫ್ರೈ ಆಗ್ಯಾವ ನೋಡ್ರಿ.
ತಮ್ಮೋ
ನಾವು ಇಷ್ಟ ಬಿಟ್ರು ಭಾರಿ ಮಸ್ತ್ನಾಗ ಆಗ್ತದ್ರಿ ಇದು. ಯಾವ್ದು ಓಪ ಓ
ಅದು ಮೋದಿ ಅಲ್ಲಿದ್ದ.
ಅದು ನೋಡಿ ಆಡ್ಲತ್ತಾಳ ತಂಗಿ.
ಬಾ.
ಈಗ ನೋಡ್ರಿ ನಾನು ಇದಕ್ಕ ಇವಾಗ ನೀರ್ ಹಾಕೊಳತ್ತೀನಿ ರೀ.
ಆಮ
ಕ್ಯಾಪ್ಸಿಕಮ್ನು ಈಗ ಅರ್ಧ ಭಾಗ ಕುದ್ದವ್ರಿ ಅವ.
ಬಾ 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 ಸಾಮು ಜಲ್ದಿ ಬಾ
ಕುದಿಯಕ್ಕೆ ನೀರು ಜಾಸ್ತಿ ಬೇಕಾಗಲ್ರಿ, ಆದ್ರೂ ನಾನು ಬುತ್ತಿ ಕಟ್ಟಾಕ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಲತ್ತೀನಿ ರೀ. ನಾವ ಇದ್ರ ಸ್ವಲ್ಪ ಮಾಡ್ತಿದ್ರಿ ಪಲ್ಯ ನಾನು. ಅದ್ರ ಹೊಲಕ್ಕೆ ಬುತ್ತಿ ಒಯ್ತಾರ್ರಿ ಇವತ್ತು ಯಜಮಾನ್ರು, ಅಂದ್ರ ಹೊಲ್ದಾಗ ಕೆಲಸ ಮಾಡಕತ್ತಾರ್ರಿ, ಅದಕ್ಕೆ ಎಣ್ಣೆ ಹೊಡ್ಲಕ್ ಹೋಲತ್ತಾರ್ರಿ ಹೊಲಕ್ಕೆ, ಅದಕ್ಕೆ ಬುತ್ತಿ ಕಟ್ಬೇಕ್ರಿ.
ಬಾ ಜಲ್ದಿ ಬಾ.
ಏ ಸಮು ತಂಗಿ ಒಳಗೆ ತಗೊಳು, ಯಾವ ಅಕ್ಕಿ ತಗೋ, ನೀ ಯಾವ ಉಣಲ್ಲ ಅಕ್ಕಿಗೆ ತಗೋ. ಈಗ ನಮ್ಮ ಸಮೃದ್ಧಿ ಅಳಕತ್ತಾಳ್ರಿ, ಅವ್ವ ಎತ್ಕೋತಾಳ್ರಿ ಆಕಿ. ಓಪ ಓ. ಈಗ ನೋಡ್ರಿ ಇದಕ್ಕ ಕುದಿಲಿಕತ್ತರಿ ಪಲ್ಯ. ಇದಕ್ಕೆ ನಾನು ಹಿಂಡಿ ಹಾಕೊಲತ್ತೀನಿ ರೀ, ಶೇಂಗಾ ಹಿಂಡಿ ರೀ. ಅಂದ್ರ ಶೇಂಗಾ ಬೀಜ ಹುರಿದು ಮಿಕ್ಸಿಗೆ ಹಾಕಿಟ್ಟಿರುವಂಥ ಶೇಂಗಾ ಹಿಂಡಿ ನೋಡ್ರಿ.
ಓ
ಇದಕ್ಕೆ ನಾನು ನೋಡ್ರಿ ಇಷ್ಟ ಶೇಂಗಾ ಹಿಂಡಿ ಹಾಕೊಂಡ್ರಿ.
ಆಗಮ್ಮ.
ಈ ಕೈ ಒಳಗೆ ಒಂದು ಹಿಡಿ ಆಗುವಷ್ಟ ಶೇಂಗಾ ಹಿಂಡಿ ಹಾಕೊಂಡ್ರಿ. ಈಗ ಶೇಂಗಾ ಹಿಂಡಿ ಹಾಕಿ ತಿರುವಿ ಕುದಿಲಕ್ ಬಿಡಮ್ರಿ. ಶೇಂಗಾ ಹಿಂಡಿದ ಟೇಸ್ಟ್ ಬಿಡ್ತಾರೆ ಈಗ ಹಾಕಿದ್ರನ. ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಪಲ್ಯ ಆಗ ಮುಂದೆ ಹಾಕ್ತಾರೆ, ಆದ್ರೆ ಅದು ಶೇಂಗಾ ಹಿಂಡಿ ರುಚಿನೇ ಬಿಡಂಗಿಲ್ರಿ. ಈಗ ಹಾಕಿದ್ರ ಶೇಂಗಾ ಹಿಂಡಿ ಕುದೀತಂದ್ರ ಪಲ್ಯ ರುಚಿ ಆಗ್ತದ್ರಿ ಭಾಳಷ್ಟು.
ಹಾಂ ಹಾಂ
ಈಗ ಇದು ಕುದಿಲ್ರಿ.
ಏನು ಕಳಿಸುತ್ತಾನೆ ಇರ್ಬಿದ್ಗ.
ಏ ಸಮೋ, ಇರ್ವಿ ಪೆನ್ಸಿಲ್ದ ತೆಗೆದಡಪ್ಪದು. ಈಗ ನೋಡ್ರಿ, ಪಲ್ಯ ಕುದ್ದ ರೆಡಿ ಆಯ್ತು ನೋಡ್ರಿ. ಪಲ್ಯ ಅಂತೂ ಕುದಿದ್ರಿ. ಇವಾಗ ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟೀನಿ ನೋಡ್ರಿ.
ನಾವಲ್ಲಿ ಮಾನಿಲ್ಲಿ.
ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗ್ಯದ್ರಿ. ಬಿಸಿ ಬಿಸಿ ಚಪಾತಿ ಜೊತೆ ಮಸ್ತ್ನಾಗ ಇರ್ತದ್ರಿ ಇದು. ಈಗ ಇದು ಗ್ಯಾಸ್ ಬಂದ್ ಮಾಡಿ ನಮ್ಮ ಸಮ್ಮಗ ಸಾಲಿಗೆ ರೆಡಿ ಮಾಡ್ತೀನಿ ರೀ.
ಮಮ್ಮಿ, ಅವ ಹ್ಯಾಪಿ ಬರ್ತ್ಡೇ ಅಂತ ಬೂತೀನಿ.
ಓ ಹೌದಾ, ನೋಡಕತ್ತಿ. ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ಇವತ್ತು ಶನಿವಾರ ರೀ, ಟಿಫನ್ ಬ್ಯಾಗ್ ಒಯ್ಯಂಗಿಲ್ಲ ರೀ. ಸಮ್ಮು ಸಾಲಿಗೆ ಹೋಗ್ಲಕತ್ತಾನ ರೀ. ಇನ್ನು ವ್ಯಾನ್ ಬಂದಿಲ್ಲ ರೀ, ಇಲ್ಲೇ ರೋಡಿಗೆ ನಿಂತಿದ್ದೇವೆ ರೀ. ಮತ್ತು ಇಲ್ಲೇ ಸಮ್ಮುಗ ವ್ಯಾನಿಗೆ ಕಳ್ಸಿದ್ರೆ ಆಯ್ತು ಅಂತೇಳಿ ಇಲ್ಲೇ ಮತ್ತೆ ಕಟ್ಗೆ ಮುರ್ಕೋತೀನಿ ರೀ. ಯಾಕೋ ವ್ಯಾನ್ ಬರಕ್ಕೆ ಲೇಟ್ ಐತ್ರಿ, ಅದಕ್ಕೆ ಇಲ್ಲೇ ಒಂದಿವ್ಸ ಕಟ್ಗೆ ಮುರ್ದೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಕಟ್ಗಿದ್ದು ರೀ, ರೋಡಿನ ಕಟ್ಗೆ ಬಿದ್ದಿವ್ರಿ. ಇಲ್ಲಿ ರೋಡಿನ ಕಟ್ಗೆಗಳ ಬಿದ್ದಿ ಕಟ್ಗೆಗಳ ಒಂದಿಷ್ಟ ಕಟ್ಗೆ ಮುರ್ದಿ ನೋಡ್ರಿ ಇವ. ಸಮು ಹಾಯ್ ಮಾಡಪ್ಪ ಎಲ್ಲರಿಗೂ. ಕೈ ತೆಗಿಯೋದು ಬಾಯ್ ಅಂತ. ಹಾಯ್. ಸಾಲಿಗೆ ಹೋಗ್ಬರ್ತಿ? ಹ್ಞೂ ಹ್ಞೂ ಈಗ ನೋಡ್ರಿ, ಸಮುಗ್ ಸಾಲಿ ಕಳ್ಸಿ ಬಂದು ಚಪಾತಿ ಮಾಡ್ಬೇಕಂತ ನಾ ಅನ್ಕೊಂಡ್ರಿ. ಆದ್ರೆ ಸಮುಗ್ ಇವತ್ತು ಸಾಲಿ ಸುಟ್ಟಿದ ಅಂತಂದ್ರಲ್ರಿ, ಅದಕ್ಕೆ ಮತ್ತೆ ವಾಪಸ್ ಬಂದೀವಿ. ಈಗ ಚಪಾತಿ ಮಾಡ್ಬೇಕ್ರಿ. ಪಲ್ಯ ಮಾಡಿಟ್ಟು ಹೋಗಿನಲ್ರಿ, ಈಗ ಚಪಾತಿ ಮಾಡ್ತೀನಿ ರೀ. ಈಗ ನೋಡ್ರಿ, ಪಲ್ಯ ಮಾಡೋದಂತ ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟಿದ್ದೀವಿ ರೀ. ಈಗ ಚಪಾತಿ ಮಾಡ್ಬೇಕ್ರಿ ಇದ್ರದ್ದು. ಈಗ ನೋಡ್ರಿ, ನಮ್ಮ ಸಮ್ಮಗ ಸಾಲಿಗೆ ಬಿಡ್ಲಾಕ ಹೋಗಿದ್ದು, ವ್ಯಾನಿಗೆ ಬಿಡ್ಲಾಕ ಹೋಗಿದ್ನಲ್ರಿ, ಇವತ್ತ ಬರ್ಲಂತ್ರಿ, ಸಾಲಿ ಸುಟ್ಟಿ ಅದಂತ್ರಿ ಇವತ್ತ ಗಣಪತಿ ಕುಂದ್ರ ಸಲ್ಯಾಕ. ಅದಕ್ಕೆ ಮತ್ತೆ ವಾಪಸ್ ಬಂದಿದ್ದೇವ್ರಿ. ಈಗ ಬಂದ ನಮ್ಮ ಸಮ್ಮು ಬಂದ್ಮೇಲೆ ನಾನು ಚಪಾತಿ ಮಾಡಿದ್ರಿ. ಮತ್ತು ಈಗ ನಮ್ಮ ಸಮ್ಮು ಊಟ ಮಾಡಕತ್ತಾನ್ರಿ ಚಪಾತಿ. ಇಲ್ಲ ಸಮ್ಮು, ಸಾಲಿ ಸುಟ್ಟಿ ಅನ್ನಿಂದ ಇವತ್ತು? ಇಲ್ಲ, ಇವತ್ತು ಖುಷಿ ಪೂರಾ.
ಚುಟಿ.
ಇಲ್ಲಿ ನೋಡ್ರಿ, ಡಬ್ಬು ಮೆಣಸಿಕಾಯಿ ಪಲ್ಯ ರೆಡಿಗೆ ನೋಡ್ರಿ. ನಾವು ಇದಕ್ಕೆ ಡಬ್ಬು ಮೆಣಸಿಕಾಯಿ ಅಂತಾನೆ ಕರಿತೇವೆ ರೀ. ಅಂದ್ರೆ ಕ್ಯಾಪ್ಸಿಕಮ್ ಅಂತಾನು ಕರಿತಾರೆ, ಡಬ್ಬು ಮೆಣಸಿಕಾಯಿ ಅಂತಾನು ಕರಿತಾರೆ, ದಪ್ಪ ಮೆಣಸಿಕಾಯಿ ಅಂತಾನು ಕರಿತಾರೆ. ನಾವು ಇದಕ್ಕೆ ಡಬ್ಬು ಮೆಣಸಿಕಾಯಿ ಅಂತ ಕರಿತೇವೆ ರೀ. ಡಬ್ಬು ಮೆಣಸಿಕಾಯಿ ಪಲ್ಯ ಬಿಸಿ ಬಿಸಿ ಚಪಾತಿ ರೆಡಿಗೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಊಟ ಅದೆಲ್ಲ ಐತ್ರಿ. ಈಗ ಮೊದ್ಲ ಒಂದಷ್ಟು ಬರ್ತಡೇ ವಿಶ್ ಮಾಡೋದವ್ರಿ, ವಿಶ್ ಮಾಡಿಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರದ್ದು ತಮ್ಮನ ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳು, ತಮ್ಮನ ಮಗಳ ಹೆಸ್ರು ಬಂದ್ಬಿಟ್ಟು ಸ್ವಾತಿ ಅಂತ. ಸ್ವಾತಿ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳೋ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ವಾತಿ ಪುಟ್ಟ. ಇನ್ನೊಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಇವತ್ತು ಅವ್ರ ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸ್ರು ಬಂದ್ಬಿಟ್ಟು ಜಾನಕಿ ಅಂತ ಹೇಳ್ರಿ. ಜಾನಕಿ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳೋ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಜಾನಕಿ ಪುಟ್ಟ. ಮತ್ತು ಇನ್ನೊಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಇವತ್ತು ಅವ್ರ ಮಗನ ಬರ್ತಡೇ ಅಂತ್ರಿ, ಅಗಸ್ತ್ಯ ಅಂತ ಹೇಳಿ ಅವ್ರ ಮಗನ ಹೆಸರು. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಗಸ್ತ್ಯ ಪುಟ್ಟ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ.
ಕೆಸರು ಕೆಸರು ಹೋಗತ್ತಿ.
ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಗಸ್ತ್ಯ.
ಕೊಡೋದು ಕೊಡು.
ಈಗ ನೋಡ್ರಿ, ಈಗ ಟೈಟಲ್ ನೋಡಿನ ನಿಮ್ಮೆಲ್ಲರಿಗೂ ವಿಷಯ ಏನಪ್ಪ ಅಂತ ಗೊತ್ತಾಗಿರ್ತದೆ ರೀ. ಅಂದ್ರೆ ನಿನ್ನೆ ವೀಡಿಯೋಸ್ಗೆ ಕಮೆಂಟ್ ಹಾಕಿದ್ರಿ ನೀವು. ನಾನು ಅಂದ್ರೆ ಪೂರ್ತಿ ವೀಡಿಯೋಸ್ ನೋಡಿದವ್ರಿಗೆ ಗೊತ್ತಾಗಿರ್ತೀರಿ ನಾನು ಏನು ವಿಷಯ ಹೇಳಿದ್ದೀನಿ ಅದ್ರೊಳಗೆ ಅಂತೇಳಿ. ನೋಡ್ಲಾರ್ದವ್ರಿಗೆ ಗೊತ್ತಿರಲಿಲ್ಲಲ್ರಿ. ಹಾಗಾಗಿ ಅಂದ್ರೆ ನಮ್ಮ ಮನೆ ಗೃಹಪ್ರವೇಶ ಯಾವಾಗ ಡೇಟ್ ಫಿಕ್ಸ್ ಆಯ್ತಾ ಏನು ಅಂತ ಪ್ರತಿಯೊಂದನ್ನು ಇವತ್ತಿನ ವೀಡಿಯೋಸ್ ಒಳಗೆ ಹೇಳ್ತೀನಿ ರೀ ನಾನು ಇವಾಗ.
ನಮ್ಮ ಸಮೃದ್ಧಿದ ಆವಾಜ್ ಕೇಳ್ರಿ ಆಕಿ ಹೆಂಗೆ ಚೀರಿ ಚೀರಿ ಆಡಕತ್ತಾಳ್ರಿ. ಅಲ್ಲಿ ಮ್ಯಾಲ ಶೆಲೆ ಕಾಣಿಸ್ತಾವಲ್ರಿ, ಅದ ಶೆಲೆ ಗಾಳಿಗೆ ಹಿಂಗ ಅಲ್ಲಾಡೋದ್ ನೋಡಿ ಆಟ ಆಡ್ಕತ್ತಾಳ್ರಿ ಆಕಿ. ಇಲ್ಲೇ ಹಾಕಿನ್ರಿ ಆಕಿ ಮಂಚಕ್ಕ, ಹಂಗ ಆಟ ಆಡ್ಕತ್ತಾಳ ನೋಡ್ರಿ. ಅದು ನೋಡಿ ನೋಡಿ ಯವ್ವಾ ನೋಡ್ರಿ ದನಿ ಹೆಂಗೆ ಕೇಳ್ಸಕತ್ತದ್ರಿ ಆಕಿಂದ. ಪೂರ್ತಿ ಆಟ ಆಡ್ತಾಳ್ರಿ ಇಲ್ಲಿ ಚಂದ ಹೊರಗ ಆಟ ಆಡ್ತಾಳ್ರಿ ಆಕಿ. ಆದ್ರ ಥಂಡಿ ಇತ್ತಪ್ಪ ಅಂದ್ರೆ ಆಕಿ ಒಟ್ಟ ನಾವು ಹೊರಗೆ ತರಂಗಿಲ್ರಿ. ಥಂಡಿ ಇರ್ಲಿಕ್ಕಪ್ಪ ಅಂದ್ರೆ ಅಷ್ಟ ತರ್ತೇವ್ರಿ. ಈಗ ಅವು ಮ್ಯಾಲ ಜಂಪದ ಬಟ್ಟಿ ಒಂದ್ ಸ್ವಲ್ಪ ಅಳ್ಳಾಡೋದ್ ನೋಡಿ ಆಟ ಆಡ್ಕೊಂತ ಕುಂದಿರ್ತಾಳ್ರಿ ಈಗ. ಎಲ್ಲಮ್ಮ ಓ ಸಮೃದ್ಧಿ ಅವ್ವ. ಮತ್ತು ಏನಪ್ಪ ವಿಷಯ ಅಂತಂದ್ರಿ, ಮನೆ ಗೃಹ ಪ್ರವೇಶ ಡೇಟಾ ಫಿಕ್ಸ್ ಆಯ್ತಾ, ಯಾವ ಡೇಟು ಅಂತ ಅಕ್ಕ ನಿಮ್ಮದೇ ಸ್ವಂತ ಮನೆ ಏನಕ್ಕ ಅಂತೆಲ್ಲ ಕೇಳಕತ್ತೀರಿ. ನೀವು ಹೊಸ ಮನೆ ಕಟ್ಟಿದ್ದೀರಾ, ನಿಮ್ಮ ಸ್ವಂತ ಮನೆನಾ ಅಂತ ಕಮೆಂಟ್ಗಳು ಬಂದಿದ್ದೀರು ನಿನ್ನೆ ವಿಡಿಯೋಸ್ಗೆ. ಹಾಗಾಗಿ ಇವತ್ತು ನಾನು ಆ ಕಮೆಂಟ್ಗಳಿಗೆ ಹೇಳೋಕ್ಕಾಗಿರ್ಲಿಲ್ಲ ರೀ. ಮತ್ತು ಅದ್ರಾಗ ಸೋಫಾ ಸೆಟ್ಟಿಗೆ ರೇಟ್ ಎಷ್ಟಕ್ಕ ಅಂತಾನು ಕೇಳಿದ್ರಿ. ಅದ್ರ ಸಲುವಾಗಿ ಇವತ್ತು ಸೋಫಾ ಸೆಟ್ಟಿನ ರೇಟ್ ಎಷ್ಟು ಮತ್ತು ಮನೆ ಗೃಹ ಪ್ರವೇಶ ಡೇಟ್ ಯಾವಾಗ ಫಿಕ್ಸ್ ಆಯಿತು ಅದನ್ನೆಲ್ಲ ಅದನ್ನು ಹೇಳ್ತೀನಿ ರೀ. ಏನಪ್ಪ ಅಂತಂದ್ರೆ ಸೋಫಾ ಸೆಟ್ಟಿಗೆ ಬಿದ್ದಿರೋದು 22,000 ಅಂತ್ರಿ. ಸೋಫಾ ಸೆಟ್ ರೇಟು 22,000 ಬಿದ್ದಾವ್ರಿ ಅದಕ್ಕೆ. ಮತ್ತು ಏನಪ್ಪ ಅಂತಂದ್ರೆ ಈಗ ಮನೆ ಗೃಹ ಪ್ರವೇಶ ಇದ್ದಿರೋದ ನಮ್ದಲ್ರಿ. ನಾನು ವಿಡಿಯೋಸ್ ಒಳಗೆ ನಿನ್ನೆನ ಹೇಳೀನಿ ನಾನು, ನಿನ್ನೆ ವಿಡಿಯೋಸ್ನ ನೀವು ಲಾಸ್ಟಲ್ಲಿ ನೋಡ್ರಿ, ಅದ್ರೊಳಗೆ ಗೊತ್ತಾಗ್ತದೆ ರೀ. ಗೃಹ ಪ್ರವೇಶ ನಮ್ದಲ್ರಿ, ನಮ್ಮ ನಾದ್ನಿದ್ರಿ, ನಮ್ಮ ನಾದ್ನಿ ಮನೆ ಗೃಹ ಪ್ರವೇಶ ರೀ. ಈಗ ನಾದ್ನಿಯರ ಬೇಡದ ಮೇಲೆ ತಂದು ಕೊಡಲೇಬೇಕಲ್ರಿ. ಹಾಗಾಗಿ ಈಗ ನಮ್ಮ ದೊಡ್ಡ ನಾದ್ನಿ ಭೀ ಮನೆ ಕಟ್ಟಿದ್ರು ನೋಡ್ರಿ, ಅವ್ರು ಭೀ ಅವ್ರನ್ನೂ ಅವಾಗ ಸೋಫಾ ಸೆಟ್ಟ ಬೇಕು ನನ್ಗೆ ಅಂತ ಅಂದ್ರು ರೀ. ಮತ್ತು ಇನ್ನೇನು ಮಾಡೋದಂತೇಳಿ ಅವ್ರಿಗೂ ಸೋಫಾ ಸೆಟ್ಟ ತೊಗೊಂಡು ಹೋಗಿದ್ದೇವೆ ರೀ. ದೊಡ್ಡ ನಾದ್ನಿಗೆ ಭೀ, ದೊಡ್ಡ ನಾದ್ನಿಗೆ ಸಿಂದಗಿ ಕೊಟ್ಟಿದ್ದೇವೆ ರೀ. ಆಕಿಗೂ ಸೋಫಾ ಸೆಟ್ ತೊಗೊಂಡು ಹೋಗಿದ್ದೇವೆ ರೀ. ಮತ್ತು ಈಗ ಸಣ್ಣ ನಾದ್ನಿ ಮನೆ ಕಟ್ಟ್ಯಾಳ್ರಿ. ಈಗ ಸಣ್ಣ ನಾದ್ನಿ ಮನೆ ಕಟ್ಟಿರ್ಬೇಕಾದ್ರೆ ಆಕಿನೂ ದೊಡ್ಡಾಕಿಗೆ ತೊಗೊಂಬಂದ್ರಿ, ನನಗೆ ಸೋಫಾ ಸೆಟ್ಟ ತೊಗೊಂಬರ್ರಿ ಅಂತಂದೋಡ್ರಿ. ಹಾಗಾಗಿ ಮತ್ತೆ ಯಜಮಾನ್ರು ಏನು ಮಾಡಿದ್ರು ಅಂತಂದ್ರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು ಬೇಡ, ಮತ್ತು ಹೆಂಗಿದ್ರು ಬೇಡಕತ್ತಾರ ಅಂಥೇಳಿ ಸಣ್ಣಕ್ಕಿ ಭೀ ಸೋಫಾ ಸೆಟ್ಟೆ ಬೇಡ್ಲಕತ್ತಳ್ರಿ. ಹಾಗಾಗಿ ಮತ್ತು ಸೋಫಾ ಸೆಟ್ಟ ಕೊಟ್ರಾಯ್ತು, ಮತ್ತು ಇಬ್ರಿಗೂ ಸೇಮ್ ಆಗ್ತದ ಅಂತೇಳಿ ಅಂದ್ಕೊಂಡು ಸೋಫಾ ಸೆಟ್ನ ತೊಗೊಂಡಿರೋದ್ರಿ. ಸೋಫಾ ಸೆಟ್ ರೇಟ್ ಹೇಳಿದ್ದೀನಲ್ರಿ, 22,000 ಬಿದ್ದವ್ರಿ ಅದಕ್ಕೆ. ನಮ್ಮ ಸಣ್ಣ ಆದ್ನಿಗೆ ಕೊಟ್ಟಿರೋದು ಹೊನ್ಕಿರಣಿಗಿಗೆ ರೀ. ನಿನ್ನೆ ಮನೆ ಗೃಹ ಪ್ರವೇಶ ನಿನ್ನೆ ಅಷ್ಟೇ ಆಯ್ತು ರೀ ಅವ್ರದ್ದು. ಹೊನ್ಕಿರಣಿಗೆ ಒಳಗೆ ಗೃಹ ಪ್ರವೇಶ ಮುಗ್ದದ್ರಿ. ಈಗ ಗೃಹ ಪ್ರವೇಶ ದಿವಸನ ಯಜಮಾನ್ರು ತೊಗೊಂಡ ಕಡ್ದ ತೊಗೊಂಡು ಹೋದ್ರಿ. ನಾನು ಹೋಗ್ಲಿಲ್ಲ ರೀ ಗೃಹ ಪ್ರವೇಶಕ್ಕೆ. ಯಾಕಪ್ಪ ಅಂತಂದ್ರಿ ಸಮೃದ್ಧಿಗೆ ಹುಷಾರಿರ್ಲಿಲ್ಲಲ್ರಿ. ಮತ್ತೀಗ ಆ ಕಡೆ ಈ ಕಡೆ ತೊಗೊಂಡು ತಿರ್ಗಾಡೋದು ಬೇಡ, ಅಲ್ಲಿಗೆ ಹೋಗ್ಬೇಕಂತಂದ್ರೆ ಗಾಡಿ ಮೇಲೆ ಹೋಗ್ಬೇಕ್ರಿ, ಮತ್ತು ಭಾಳ ಗಾಳಿ ಬಡಿತದೆ ಗಾಡಿ ಮ್ಯಾಗ. ಹಾಗಾಗಿ ಈಗಷ್ಟೇ ಒಂದು ಸ್ವಲ್ಪ ಹುಷಾರಾಗಳಕಿ, ಅದ್ರ ಸಲುವಾಗಿ ಹೋಗೋದು ಬ್ಯಾಡ ಅಂತ ಅನ್ಕೊಂಡು ಗೃಹ ಪ್ರವೇಶಕ್ಕೆ ನಾನು ಹೋಗ್ಲಿಲ್ಲ ರೀ. ಯಜಮಾನ್ರ ಹೋಗಿ ಸೋಫಾ ಸೆಟ್ ಇಳಿಸ್ಬಿಟ್ಟ ಬಂದಾರ್ರಿ ಅವ್ರ. ನಮ್ಮ ನಾದ್ನಿ ಮನೆ ಗೃಹ ಪ್ರವೇಶ ರೀ, ನಮ್ಮ ಮನೆ ಗೃಹ ಪ್ರವೇಶ ಅಲ್ರಿ. ಆದ್ರೆ ಗೃಹ ಪ್ರವೇಶ ಶಾಪಿಂಗ್ ಅಂತ ಹೇಳಿರೋದ್ರಿ ನಾನು ಅಷ್ಟೆ. ಮತ್ತು ನಿನ್ನೆ ವಿಡಿಯೋಸ್ ಒಳಗೆ ನಾನು ಪೂರ್ತಿ ಕ್ಲಿಯರಾಗಿ ಹೇಳೀನಿ ರೀ, ನಮ್ಮ ಮನೆ ಅಂತ ತಿಳ್ಕೊಬೇಡ್ರಿ, ನಮ್ಮ ಮನೆದಲ್ರಿ, ನಮ್ಮ ನಾದ್ನಿ ಮನೆದಂತ ನಾನು ಹೇಳಿದ್ದೀನಿ ರೀ. ಅದಕ್ಕೆ ನಿನ್ನೆ ವಿಡಿಯೋಸ್ಗೆ ಆ ರೀತಿ ಕಮೆಂಟ್ಸ್ಗಳು ಹಾಕಿರೋದ್ರಿಂದ ನಿಮ್ಮ ಮನೆ ಏನಕ್ಕ, ನಿಮ್ದು ಹೊಸ ಮನೆ ಏನಕ್ಕ ಅಂತ ಕಮೆಂಟ್ ಬಂದಿವಲ್ರಿ. ಅದ್ರ ಸಲುವಾಗಿ ಇವತ್ತು ಅದಕ್ಕೆ ಆನ್ಸರ್ ಮಾಡ್ಬೇಕೈತ್ರಿ. ನಮ್ಮ ನಾದ್ನಿ ಮನೆಯ ಗೃಹ ಪ್ರವೇಶ ರೀ. ಗೃಹ ಪ್ರವೇಶನೂ ನಿನ್ನೆ ಅಷ್ಟೇ ಮುಗೀತ್ರಿ. ಹೊನ್ ಕಿರಣಿಗೆ ಒಳಗೆ ಗೃಹ ಪ್ರವೇಶ ಆಗಿರೋದು ನೋಡ್ರಿ. ನಮ್ಮ ನಾದ್ನಿ ಅಂತಂದ್ರಿ ನಮ್ಮ ಯಜಮಾನ್ರ ತಂಗಿಯರ್ರಿ. ನಮ್ಮ ಯಜಮಾನ್ರಿಗೆ ಇಬ್ಬರು ತಂಗಿಯರ ರೀ. ಈಗ ಸಣ್ಣ ತಂಗಿ ಕೊಟ್ಟಿರೋದು ಹೊನ್ ಕಿರಣಿಗೆ ರೀ. ದೊಡ್ಡ ತಂಗಿಗೆ ಸಿಂದಗಿ ಬೆಲ್ಯಾಕ ಬಂದಾಳ ಕೊಟ್ಟದ್ರಿ. ಸಿಂದಗಿ ಬಂದಾಳದಾಗ ಇರ್ತಾರೆ ಅವ್ರು ಸಿಂದಗಿ ಬೆಲ್ಯಾಕ. ನಿಮ್ಮೆಲ್ಲರ ಬಾಯಾರಿಕೆಲಿಂತ ನಮ್ಮದು ಮನೆ ಕಟ್ಟೋ ಹಂಗಾಗಲಿ ಮತ್ತು ನಾವು ಕೂಡ ಗೃಹ ಪ್ರವೇಶ ಇಟ್ಕೊಳ್ಳೋಂಗಾಗಲಿ ಅಂಥೇಳಿ ನಾನು ಆಸೆ ಪಡ್ತೀನಿ ರೀ. ಯಾಕಂದ್ರೆ ನಮಗಂತೂ ಇರೋದಕ್ಕೆ ಮನೆ ಇಲ್ರಿ. ನಿಮ್ಗೆ ಪ್ರತಿಯೊಂದು ವಿಡಿಯೋಸ್ ಒಳಗೆ ಹೇಳ್ಕೊತಾನೆ ಬಂದೀನಿ ರೀ ನಾನು, ನಮ್ದು ಮನೆ ಇಲ್ರಿ ಅಂತ ಹೇಳಿ. ಹಾಗಾಗಿ ನೀವೆಲ್ಲರೂ ನಮ್ಮ ಮನೆ ಏನಕ್ಕ ಅಂತ ಹೇಳಿ ಕೇಳಕತ್ತೀರಿ. ನನಗೆ ಅದನ್ನ ನೋಡಿ ಕೇಳಿ ನಾ ಭಾಳ ಖುಷಿ ಆಯ್ತು ರೀ. ನಿಮ್ಮೆಲ್ಲರ ಬಾಯಿ ಹರಿಕೆಲಿಂತ ನಾವು ಆದಷ್ಟು ಬೇಗ ಮನೆ ಕಟ್ಕೊಳ್ಳೋಂಗಾಗಲಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಮತ್ತು ಇವಾಗ ನಾವು ಸೋಫಾ ಸೆಟ್ಗೂ ಏನಂತಾರೆ ಯಜಮಾನ್ರು ಮತ್ತು ಸೋಫಾ ಸೆಟ್ಗೆ ಸಾಲ ತೆಗೆದ್ಬಿಟ್ಟು ತೊಗೊಂಬಂದ್ರು ರೀ ಅವ್ರು. ಮತ್ತೀಗ ಏನು ಮಾಡಿದ್ರಿ, ಈಗ ಅವ್ರದ್ದು ಗೃಹ ಪ್ರವೇಶ ಬೇರೆ ಅದ. ಮತ್ತು ಈಗ ಈ ಟೈಮ್ನಾಗೆ ಕೊಡ್ಬೇಕಲ್ರಿ, ಮತ್ತು ಬೇರೆ ಟೈಮ್ನಾಗ ಕೊಟ್ರೆ ಚಂದ ಕಾಣಿಸಂಗಿಲ್ಲ. ಅದ್ರ ಸಲಕ್ ಮತ್ತೆ ಯಾಕಿದ್ರಿ ಇರ್ಲಕ್ಕ ಅಂತ ಹೇಳಿ ಯಜಮಾನ್ರು ಸಾಲ ತೆಗೆದ ಗೃಹ ಪ್ರವೇಶಕ್ಕೆ ಸೋಫಾ ಸೆಟ್ ತೊಗೊಂಡೋದ್ರಿ. ಅದ್ರೊಳಗೆ ನಮ್ಮ ಸಮೃದ್ಧಿಗೆ ಬೇರೆ ಹುಷಾರಿಲ್ಲಲ್ರಿ, ಆಕಿಗೂ ಸಾಲನ ತೆಗೆದ್ರು ರೀ. ಇದು YouTube ದುಡ್ಡು ಬರೋಷ್ಟು ಹೊತ್ತಿಗೆ ಬರ್ತದೇನೋ ಅಂತ ಅನ್ಕೊಂಡೇವ್ರಿ. ಆದ್ರೆ ಅದು ಇವಾಗ ಪೇಮೆಂಟ್ ಭೀ ಕಡಿಮೆ ಆಗ್ಯದ ರೀ. ಇವಾಗ YouTube ಪೇಮೆಂಟ್ ಅಷ್ಟೊಂದು ಇಲ್ರಿ ಇವಾಗ. ಹಾಗಾಗಿ ಕಡಿಮೆ ಅನ್ಸಲೇಕ ಈಗ ಸಮೃದ್ಧಿದ ಹಾಸ್ಪಿಟಲ್ ಖರ್ಚು ಅವಳದು ಒಂದು 20,000, ಮತ್ತು ಈ ಸೋಫಾ ಸೆಟ್ಟಿದು ಒಂದು 20,000, ಈಗ 40,000 ರೂಪಾಯಿ ಸಾಲ ತೆಗೆದ್ರಿ ಯಜಮಾನ್ರು. ಸಾಲ ತೆಗೆದ್ಬಿಟ್ಟು ಇದೆಲ್ಲ ಮಾಡ್ಕೊಂಡೇವು ನೋಡ್ರಿ. ಏನು ಮಾಡೋದ್ರಿ, ಟೈಮ್ ಬಂದಾಗ ಮಾಡಲೇಬೇಕಲ್ರಿ, ಮತ್ತು ಮಾಡ್ಲಿಕ್ಕಂತಂದ್ರೆ ನಡೆಯಂಗಿಲ್ಲ ಹಂಗಂತೇಳಿ ತೊಗೊಂಡೇವ್ರಿ ನಾವು. ಹಂಗಂತನ ಸೋಫಾ ಸೆಟ್ಟ ಖರೀದಿ ಮಾಡಿರೋದ್ರಿ. ಅದ್ರ ಸೋಫಾ ಸೆಟ್ಟ ನಮ್ಗಂತ ಹೇಳಿ ಖರೀದಿ ಮಾಡಿಲ್ರಿ, ನಾದ್ನಿಯರ್ ಸಲಕ್ರಿ. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಮಾಡಲೇಬೇಕಲ್ರಿ. ಹೆಣ್ಮಕ್ಳಿಗೆ ಮಾಡಿದ್ರೆ ಏನು ಕಡಿಮೆ ಆಗಂಗಿಲ್ಲ. ನಮ್ಗೆ ಇದಿರೋದು ಇದೇ ಇರ್ತದೆ ರೀ, ಆದ್ರೆ ಅವ್ರಿಗೂ ಮಾಡಲೇಬೇಕಲ್ರಿ. ಅದ್ರ ಸಲಕ ಸಾಲ ಇದ್ರೆ ಇರಲ್ದಕ್ಕ ಅಂತ ಹೇಳಿ ಮಾಡ್ದೇವು ನೋಡ್ರಿ ಈಗ.